ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka one. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ದೇವನಹಳ್ಳಿ ಪಟ್ಟಣದ ಸೂಲಿಬೆಲೆ ರಸ್ತೆಯ ಸಮೀಪದ ಬ್ಯಾಟಿಸ್ಟ್ ಆಸ್ಪತ್ರೆ ಆವರಣದಲ್ಲಿ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನ ಮತ್ತಿತರ ಸೌಲಭ್ಯಗಳ ವಿತರಣೆ ಕಾರ್ಯಕ್ರಮ ನಡೆಯಿತು. ಮೂರು ಚಕ್ರಗಳ ವಾಹನಗಳನ್ನು ಅಂಗವಿಕಲರಿಗೆ ಈಗಾಗಲೇ ತಾಲೂಕಿನಲ್ಲಿ ಹಿಂದೆ ಇಪ್ಪತ್ತಾರು ವಾಹನಗಳನ್ನು ವಿತರಣೆ ಮಾಡಿದ್ದೇನೆ. ಇದನ್ನು ಸರ್ಕಾರದಿಂದ ಸೌಲಭ್ಯಗಳನ್ನು ಸದುಪಯೋಗಗೊಳಿಸಿಕೊಳ್ಳಿ ಎಂದು ಶಾಸಕ ನಿಸರ್ಗ ನಾರಾಯಣಸ್ವಾಮಿರವರು ತಿಳಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಸೂಲಿಬೆಲೆ ರಸ್ತೆಯ ಹತ್ತಿರದ ಬ್ಯಾಟಿಸ್ಟ್ ಆಸ್ಪತ್ರೆ ಆವರಣದಲ್ಲಿ ಶಾಸಕರ ಅನುದಾನದಡಿಯಲ್ಲಿ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ಇಂದು ಜನಪ್ರಿಯ ಶಾಸಕರಾದ ನಿಸರ್ಗ ನಾರಾಯಣಸ್ವಾಮಿರವರು ವಿತರಿಸಿ ಮಾತನಾಡಿದರು. ನಾಲ್ಕು ವಾಹನಗಳನ್ನು ಇಂದು ವಿತರಿಸಿದ್ದೇನೆ. ನನ್ನ ಅನುದಾನದಲ್ಲಿ ಒಟ್ಟು ದೇವನಹಳ್ಳಿ ತಾಲೂಕಿನಲ್ಲಿ ಅಂಗವಿಕಲರಿಗೆ ಇಪ್ಪತ್ತಾರು ವಾಹನಗಳನ್ನು ವಿತರಿಸಲಾಗಿದೆ. ಇದನ್ನ ಸದ್ಬಳಕೆ ಮಾಡಿಕೊಂಡು ಜೀವನದಲ್ಲಿ ಉತ್ತಮವಾದಂತಹ ಎಲ್ಲಾ ಕಡೆ ವ್ಯವಹಾರ ಸಂಚರಿಸಿ ಸಾಮಾನ್ಯ ಜನರಂತೆ ಬದುಕಬೇಕು. ಇವತ್ತು ಸ್ಕೂಟರ್ಗಳನ್ನು ನೀಡುವ ಮೂಲಕ ನೆರವಿಗೆ ಧಾವಿಸಿದ್ದೇನೆ ಎಂದು ತಿಳಿಸಿದರು.
ನಾಲ್ಕು ಜನ, ಅದರಲ್ಲಿ ಮೂರು ಜನ ಅಂಗನವಾಡಿ ಕಾರ್ಯಕರ್ತರು, ಒಬ್ಬರು ಪುರುಷರಿಗೆ ಇವತ್ತು ಮೂರು ಚಕ್ರದ ವಾಹನ ಅಂಗವಿಕಲರಿಗೆ, ಪುರುಷರಿಗೆ ಇವತ್ತು ಮೂರು ಚಕ್ರದ ವಾಹನ ಅಂಗವಿಕಲರಿಗೆ. ಈಗಾಗಲೇ ಹಿಂದೆ ಇಪ್ಪತ್ತ ಆರು ವಾಹನಗಳನ್ನು ನಾವು ವಿತರಣೆ ಮಾಡಿದ್ವಿ. ಈ ನಾಲ್ಕು ವಾಹನಗಳು ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ. ನನ್ನ ಅನುದಾನದಲ್ಲಿ ಒಟ್ಟು ಒಟ್ಟು ಎಷ್ಟು ಗಾಡಿ? ಇಪ್ಪತ್ತಾರು ಗಾಡಿ ಇವತ್ತು ದೇವನಹಳ್ಳಿ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಅಂಗವಿಕಲರಿಗೆ ಇವತ್ತು ವಿತರಣೆ ಮಾಡೋದ್ರ ಮೂಲಕ ಅದನ್ನು ಸದ್ಬಳಕೆ ಮಾಡ್ಕೊಂಡು ಜೀವನದಲ್ಲಿ ಉತ್ತಮವಾದಂಥ ಎಲ್ಲ ಕಡೆ ವ್ಯವಹಾರ ಸಂಚರಿಸಿ ಅವರೂ ಸಹ ಸಾಮಾನ್ಯ ಜನರಂತೆ ಬದುಕಬೇಕು ಅನ್ನೋ ಉದ್ದೇಶದಿಂದ ಇವ ಇವತ್ತು ಅವರಿಗೆ ಸ್ಕೂಟರ್ಗಳನ್ನು ನೀಡೋದ್ರ ಮುಖಾಂತರ ಅವರ ನೆರವಿಗೆ ಇವತ್ತು ನಾನು ಧಾವಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ತಾಲೂಕಿನಾದ್ಯಂತ ಎಲ್ಲೇ ಯಾವುದೇ ಗ್ರಾಮದಲ್ಲಿ ಅಂಗವಿಕಲರಿದ್ರೂ ಕೂಡ ನನ್ನ ಗಮನಕ್ಕೆ ತರೋದ್ರ ಮೂಲಕ ಅವರು ಕೂಡ ಈ ಸೌಲಭ್ಯವನ್ನು ಪಡೆದು ನಾವು ಅಂಗವಿಕಲರ ಅಲ್ಲ ಅನ್ನೋ ಭಾವನೆ ಅವರಲ್ಲಿ ಬರಬೇಕು. ಪ್ರತಿಯೊಬ್ಬರು ವಾಹನವನ್ನು ಪಡೆದು ಅವರು ಎಲ್ಲಿ ಕೋಟೆ ಪೇಟೆ ಅಥವಾ ಇನ್ನೊಂದು ಮತ್ತೊಂದು ಕಡೆ ಸರ್ಕಾರಿ ಕೆಲಸ ಎಲ್ಲೆಲ್ಲಿ ಕೆಲಸ ಮಾಡ್ತಾರೆ ಅದನ್ನು ಮಾಡಿ ಉತ್ತಮವಾದಂಥ ಜೀವನವನ್ನು ನಿರ್ವಹಣೆ ಮಾಡಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ.
ಈ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವಿಕಲಚೇತನರ ಹಿರಿಯ ನಾಗರಿಕ ವ್ಯವಸ್ಥಾಪಕ ಜಗದೀಶ್ ಮಾತನಾಡುತ್ತಾ, ತಾಲೂಕಿನಲ್ಲಿರುವ ವಿಶೇಷ ಚೇತನರು ಶೇಕಡ ಇಪ್ಪತ್ತೈದರಷ್ಟು ಅಂಗವೈಕಲ್ಯವಿದ್ದಾರೆ. ಅವರು ನಮಗೆ ಮಾಹಿತಿಯನ್ನ ನೀಡಿದರೆ ಅವರಿಗೂ ಸಹ ವಾಹನಗಳ ವಿತರಣೆಯನ್ನ ಮಾಡಲು ಕ್ರಮವನ್ನ ವಹಿಸಲಾಗುವುದು ಎಂದರು. ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರ ಅನುದಾನದಲ್ಲಿ ಇಪ್ಪತ್ತಾರು ವಾಹನಗಳು ಮಂಜೂರಾಗಿದ್ದು, ವಾಹನಗಳನ್ನು ಶಾಸಕರು ಹಾಗೂ ಸಚಿವರು ವಿತರಣೆ ಮಾಡಲಾಗಿದೆ. ಉಳಿದ ನಾಲ್ಕು ವಾಹನಗಳನ್ನು ಮೂರು ವಾಹನ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಒಬ್ಬ ಪುರುಷರಿಗೆ ಮಂಜೂರು ಮಾಡಲಾಗಿದೆ ಎಂದರು.
ಈ ಹಿಂದೆ ಶಾ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರ ಅನುದಾನದಲ್ಲಿ ಇಪ್ಪತ್ತಾರು ಗಾಡಿಗಳು ಸ್ಯಾಂಕ್ಷನ್ ಆಗಿತ್ತು. ನಮಗೆ ವಿತರಣೆಗೆ ಬಾಕಿ ಇತ್ತು. ಅದರಲ್ಲಿ ಇಪ್ಪತ್ತು ನಾಲ್ಕನ್ನ ಮಾನ್ಯ ಸನ್ಮಾನ್ಯ ಉಸ್ತುವಾರಿ ಸಚಿವರು ಹಾಗೂ ಶಾಸಕರು ಈಗಾಗಲೇ ವಿತರಣೆ ಮಾಡಿದರು. ಇವತ್ತು ನಾಲ್ಕು ಗಾಡಿ ಬಾಕಿ ಇತ್ತು. ಆ ಬಾಕಿ ಇರೋ ವಾಹನಗಳನ್ನ, ನಾಲ್ಕು ಗಾಡಿಗಳನ್ನ ಇವತ್ತು ನಾವು ಮೂರು ಜನ ಅಂಗನವಾಡಿ ಕಾರ್ಯಕರ್ತೆಯರಿಗೆ, ಒಬ್ಬರು ಪುರುಷರಿಗೆ ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದಾರೆ. ಇವತ್ತು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ವಿತರಣೆ ಮಾಡಲಾಗಿದೆ.
ಮೂರು ಜನ ಅಂಗನವಾಡಿ ಕಾರ್ಯಕರ್ತರು ಯಾವ ಪಂಚಾಯತಿಯವರು?
ಒಂದು ಬಾಲೇಪುರದವರು, ಮ- ಮಲ್ಲೇಪುರದವರು, ಇನ್ನೊಂದು ಚಂದೇನಹಳ್ಳಿಯವರು, ಇನ್ನೊಂದು ಜ್ಯೋತಿಪುರ. ಈ ಮೂರು ಕಾರ್ಯಕರ್ತರಿಗೆ ವಿತರಣೆ ಮಾಡಿದ್ವಿ.
ಪುರುಷರು?
ಪುರುಷರು ರಾಮನಹಳ್ಳಿ.
ಒಟ್ಟು
ಸಾಮಾನ್ಯ.
ಸಾಮಾನ್ಯ ಸರ್, ಇದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗ್ತದೆ.
ಒಂದೊಂದು ಎಷ್ಟು ಗಾ ಎಷ್ಟು ಸರ್ ಗಾಡಿ ಅಮೌಂಟು?
ಆ, ಮಾನ್ಯ ಜಿಲ್ಲಾಧಿಕಾರಿ, ಹೌದು, ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಖರೀದಿ ಮಾಡಿ ಈಗಾಗಲೇ ನಮಗೆ ಕೊಟ್ಟಿದ್ದಾರೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಸೇರಿ.
ಧನ್ಯವಾದಗಳು.
ಈ ಸಮಯದಲ್ಲಿ ದೇವನಹಳ್ಳಿ ಪುರಸಭೆ ಅಧ್ಯಕ್ಷೆ ಗೋಪಮ್ಮ, ಜೆಡಿಎಸ್ ಪಕ್ಷದ ಯುವ ಮುಖಂಡ ಕೋಡುಗುರ್ಕಿ ಮಹೇಶ್, ಪಿಎಲ್ಡಿ ಬ್ಯಾಂಕಿನ ಮಾಜಿ ಅಧ್ಯಕ್ಷ ಮುನಿರಾಜು ಹಾಗೂ ಫಲಾನುಭವಿಗಳು ಹಾಗೂ ಇಲಾಖಾ ಅಧಿಕಾರಿಗಳು ಹಾಜರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.